ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಎಷ್ಟೊಂದು ಮರದಲ್ಲಿ ಹೂ ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಅದು ಬ್ಲೂ ಬೆಲ್ಸ್ ಮತ್ತು ಯೆಲ್ಲೋ ಫ್ಲವರ್ಸ್ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಈ ಮರದಲ್ಲಿರೋ ಹೂಗಳನ್ನ ನೋಡೋದೇ ಒಂಥರ ಮನಸ್ಸಿಗೆ ಕೊಡುತ್ತೆ. ಇದು ಹೊಂಗೆ ಮರದ ಕೆಳಗಡೆ ಬಿದ್ದಿರೋವಂಥ ಹೂಗಳು. ಎಷ್ಟೊಂದು ಹೊಂಗೆ ಮರ ಇದೆ ನಮ್ಮ ಏರಿಯಾದಲ್ಲಿ, ತುಂಬ ಮರಗಳು ಜಾಸ್ತಿ ಇದೆ. ಏರಿಯಾ ತುಂಬ ಹೊಂಗೆ ಮರ ಇದೆ, ತುಂಬ ಎಲ್ಲಿ ನೋಡಿದ್ರೂ ಹೊಂಗೆ ಮರ. ಈ ಸೀಸನಲ್ಲಂತೂ ಹೊಂಗೆ ಮರ ಫುಲ್ಲು ಹೂವಿನ ಹಾಸಿಗೆನೇ ಹಾಸ್ಬಿಟ್ಟಿರುತ್ತೆ ರೋಡ್ ತುಂಬ. ತುಂಬ ಸುಂದರವಾಗಿರುತ್ತೆ ನೋಡೋಕ್ಕೆ, ತುಂಬ ಖುಷಿ ಆಗ್ತಾಯಿತ್ತು ನನಗೆ. ನಾನು ಬೆಳಿಗ್ಗೆ ಎದ್ದು ಇದನ್ನು ನೋಡೋಕ್ಕೆ ಅಂತಲೇ ಬೇಗ ಹೋಗ್ತೀನಿ. ಆಮೇಲೆ ಎಲ್ಲರೂ ತುಂಡು ತುಂಡು ಇದು ನೋಡೋಕ್ಕಾಗೋದಿಲ್ಲ, ಅಷ್ಟು ಕೆಟ್ಟದಾಗ್ಬಿಟ್ಟಿರುತ್ತೆ, ಅದಕ್ಕೆ ಬೇಗ ಹೋಗ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಈ ಮರ ಅಂತೂ. ಈ ಸಲ ತುಂಬ ಸ್ವಲ್ಪ ಕಡಿಮೆ ಇದೆ ಹೂವು, ಯಾಕೆ ಅಂತ ಗೊತ್ತಿಲ್ಲ. ಬ್ಲೂ ಬೆಲ್ಸ್ ಮತ್ತು ಯೆಲ್ಲೋ ಫ್ಲವರ್ಸ್ ಅಷ್ಟೇ ಇದೆ, ಪಿಂಕ್ ಇಲ್ಲ ಈ ಸಲ, ಹೂ ಬಿಟ್ಟಿಲ್ಲ. ಮರಗಳು ಚಿಗುರುತ್ತೆ, ಆದರೆ ಮನುಷ್ಯನ ಮನಸ್ಸು ಮಾತ್ರ ಚಿಗುರೋದೇ ಇಲ್ಲ. ಯಾವಾಗಲೂ ಅದೇ ದ್ವೇಷ, ಅದೇ ಮೋಸ, ಅದೇ ಒಂಥರ ಜೀವನ ನಡೆಸ್ತಾ ಇರ್ತಾರೆ. ಆದರೆ ಮರಗಳ ಥರ ಅವರೂ ಒಂದು ಹೊಸ ಬದುಕಿಗೆ ಬರಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು ಹೊಂಗೆ ಮರದ್ದು ಕೆಳಗಡೆ ಹೂವು ಬಿದ್ದಿರೋದು. ಶೂ ಹಾಕ್ಕೊಂಡು ನಡೆಯೋಕ್ಕೆ ತುಂಬ ಬೇಜಾರು ಅನ್ನಿಸ್ತು ನನಗೆ. ಬರೀ ಕಾಲಲ್ಲಿ ನಡಿಬೇಕು ಅಂತ ಶೂನ ತೆಗೆದ್ಬಿಟ್ಟು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಡೀತಾ ಇದ್ದೀನಿ ಮತ್ತು ಗಮ್ ಅಂತ ಅಂತಿದೆ. ನಮಗೋಸ್ಕರ ಯಾರೂ ಹೂವು ಹಾಸಿಲ್ಲ ಅಂದ್ರೂ ಪ್ರಕೃತಿನೇ ನಮಗೋಸ್ಕರ ಹೂವು ಹಾಸಿರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೋಬೇಕು. ಎಷ್ಟು ಮುದ್ದು ಮುದ್ದಾಗಿದೆ ಸಣ್ಣ ಸಣ್ಣ ಫ್ಲವರ್ಸ್ ನೋಡಿ, ಎಷ್ಟೊಂದು ಹೂ ಬಿಟ್ಟಿದೆ ಅಂದರೆ ನೋಡೋಕ್ಕೆ ಒಂದು ತುಂಬ ಸುಂದರವಾಗಿರುತ್ತೆ.